ನೋಡ್ರಿ, ಈಗ ನಾನು ಪುಂಡಿ ಪಲ್ಯ ಪಲ್ಯ ಮಾಡ್ಬೇಕಲ್ರಿ, ಅದಕ್ಕೆ ಇದನ್ನು ಸೊಪ್ಪನ್ನ ಹೆಚ್ಕೊಂತೀನಿ. ಸೊಪ್ಪು ತೊಳೆದಿಟ್ಟಿದ್ರು ಮುಂಜಾನೆ, ಅದನ್ನೆಲ್ಲ ಸೋಸಿ ನೀರು ಇಳ್ಕೊಂಡಂಗೆ ಸೋಸಿ ಇಟ್ಟಿತ್ತು. ಒಂದು ಸಾಣ್ಗಿ ಒಳಗರ ಇಲ್ಲ ಬಟ್ಟೆ ಮೇಲೆ ತೊಳೆದು ಹಾಕ್ಬೇಕು. ಆ ನೀರು ಇಳ್ಕೊಂಡಿರ್ತೈತಲ್ರಿ, ಹಿಂಗೆ ಸಣ್ಣಗೆ ಹೆಚ್ಕೋಬೇಕು. ನೋಡ್ರಿ, ಈಗ ಪುಂಡಿ ಪಲ್ಯ ಹೆಚ್ಚಿಟ್ಕೊಂಡೇನಿ. ಮತ್ತು ಈ ಕಡೆ ನೀರು ಇಟ್ಟಿದ್ದೆ ರೀ, ನೀರು ಕುದಿಯಾಗತ್ತೈತೆ ಅದು. ಈಗ ಅದಕ್ಕೆ ಸೊಪ್ಪು ಹಾಕ್ತೀನಿ. ನೀರು ಕುದ್ದ ಮೇಲೆ ಹಾಕ್ಬೇಕ್ರೆ ಅದು ಬೇಗ ಬೇಗ ಕುದಿ ಬರ್ತೈತೆ ಪುಂಡಿ ಪಲ್ಯ. ನೋಡ್ರಿ, ಎಲ್ಲ ಸೊಪ್ಪು ಹಾಕ್ಕೊಂಡಿನಿ ನಾನು. ಈಗ ಕುದಿಬೇಕ್ರಿ, ಒಂದು ಒಂದು ಇಪ್ಪತ್ತು ನಿಮಿಷ ಕುದಿಬೇಕ್ರಿ ಒಲೆ ಮೇಲೆ. ನೋಡ್ರಿ, ಬೆಳ್ಳುಳ್ಳಿ ಜಜ್ಜಿ ಒಂದ್ರ ಎರಡು ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಮೆಣ್ಸಿನ್ಕಾಯಿ, ಈಗ ಸ್ವಲ್ಪ ಕೊತ್ತಂಬರಿ ಹೆಚ್ಕೊಂತೀನಿ. ನೋಡಿರಿ, ಇದು ಕುದ್ದೈತ್ರಿ ಅಲೆ ಇಲ್ಲಿ ಇಷ್ಟು ಪುಂಡಿ ಪಲ್ಯ ಕುದ್ದೈತಿ. ಅದನ್ನು ಈ ಕುದ್ದೈತೆ ಅಂತ ಹೆಂಗೆ ನೋಡ್ಬೇಕಂದ್ರೆ ಒಂದು ಸ್ವಲ್ಪ ತೊಯ್ಬೇಕ್ರಿ. ತೊಳೆದು ಸೈಡ್ ಇಟ್ಟು ಹಿಂಗೆ ಮುಟ್ಟಿ ಇದು ಮಾಡ್ಬೇಕ್ರಿ. ಹಿಂಗೆ ಹಿಂಗೆ ಹೊಡಿಬೇಕ್ರಿ ಎಲೆ. ಹಿಂಗೆ ಹೊಡಿತಂದ್ರೆ ಎಲೆ ಕುದ್ದಿರ್ತೈತ್ರಿ ಪುಂಡಿ ಪಲ್ಯ. ಮತ್ತು ಈಗ ಅದನ್ನು ಕುದ್ದೈತಲ್ರಿ, ಸೋಸ್ಕೋಬೇಕು ಅದನ್ನು. ಇಷ್ಟು ನೀರೆಲ್ಲ ತೆಗಿಬೇಕ್ರಿ ಅದನ್ನು, ನೀರು ಬಸ್ತು. ನೋಡ್ರಿ, ನಾನೀಗ ಅದು ಕುದ್ದಿದ್ದು ಪುಂಡಿ ಪಲ್ಯ ತೊಗೊಂಡು ಆಮೇಲೆ ಹುಳಿ ನೀರೆಲ್ಲ ಬಸಿಬೇಕ್ರಿ ಅದನ್ನು. ಒಂದಿಷ್ಟು ನೀರು ಹೋಗೋರ್ಗು ಬಸಿಲಾರ್ದ, ನೀರು ಬಸಿಲಾರ್ದ ಮಾಡ್ಬೋದ್ರಿ, ಅದ್ರದ್ದು ಕಗ್ಗಾಗುತ್ತೆ ಸ್ವಲ್ಪ, ಅದಕ್ಕೆ ಬಸ್ತ ಮಾಡ್ಬೇಕು. ನೋಡ್ರಿ ಹೆಂಗೆ ಕುದ್ದೈತಿ. ಈಗ ಇದಕ್ಕೆ ರೀ ಇದನ್ನ ವಾಪಸ್ ಒಲೆ ಮೇಲೆ ಇಡ್ಬೇಕ್ರಿ. ಇಟ್ಟು ಒಂದಿಷ್ಟು ಶೇಂಗಾ ಕಾಳು ಹಾಕೋಬೇಕು. ಮತ್ತು ಇದು ಹೆಚ್ಚಿಟ್ಕೊಂಡಿರ್ತೀವಲ್ರಿ ಮೆಣಸಿನ್ಕಾಯಿ, ಒಂದು ಬೆಳ್ಳುಳ್ಳಿನ ಹಾಕ್ಬೇಕ್ರಿ. ಅದೆಲ್ಲ ಕುದಿಬೇಕಲ್ಲ ಅದು. ಆಮೇಲೆ ಕೊತ್ತಂಬರಿ ಹಾಕ್ಬೇಕು. ಇದನ್ನ ಹಾಕೊಂಡು ನೋಡ್ರಿ ಅದೀಗ ಕುದಿಯಾಕತೈತಲ್ಲ, ಅದಕ್ಕೆ ನಾನು ರವದ ಬದ್ಲಿ ಒಂದಿಷ್ಟು ಅಕ್ಕಿ ಹಾಕ್ತೀನಿ ರೀ. ರವೆ ಹಾಕಿದ್ರೆ ನಡೀತೈತಿ ಪುಂಡಿ ಪಲ್ಯಕ್ಕೆ, ಅಕ್ಕಿ ಹಾಕಿದ್ರೆ ನಡೀತೈತಿ. ಒಂದಿಷ್ಟು ಅಕ್ಕಿ ಹಾಕ್ತೀನಿ. ಅಕ್ಕಿ ಹಾಕಿ ಅದು ಅಷ್ಟು ಸ್ವಲ್ಪ ಕುದಿಯೋಷ್ಟು ಸ್ವಲ್ಪ ಅದು ಅಕ್ಕಿ ಕುದಿಯೋಷ್ಟು ಒಂದು ಸ್ವಲ್ಪ ಆದ್ರೆ ಸಾಕ್ರಿ, ಅದನ್ನ ಹಾಕೊಂಡ್ಬಿಡ್ತೈತಿ. ನೋಡ್ರಿ ಈಗ ಕುದಿಯಾಕತ್ತೈತಿ ಅದು. ಅಕ್ಕಿ ಹಾಕಿನೆಲ್ಲ, ಅದಕ್ಕೆ ಸ್ವಲ್ಪ ಜೀರಿಗೆ ಹಾಕ್ತೀನಿ. ಮತ್ತು ಸ್ವಲ್ಪ ಉಪ್ಪು, ಮತ್ತು ರೀ ಬೆಲ್ಲ ಹಾಕ್ಯಣಾರ ಹಾಕೊಂತಾರೆ, ಬೆಲ್ಲ ಹಾಕಾರ ಹಾಕ್ತಾರೆ. ಬೆಲ್ಲ ಹಾಕಿದ್ರೆ ಇನ್ನೂ ಟೇಸ್ಟ್ ಬರ್ತೈತಿ. ರವೆ ಹಾಕಿದ್ರೆ ಮಾಮೂಲಿ ಪುಂಡಿ ಪಲ್ಯ ತಿಂದಂಗೆ ಆಗತ್ತೆ ರೀ. ಅನ್ನ ಹಾಕಿದ್ರಂತೂ ಅದು ತಿನ್ನುವಾಗ ನಡುಕ ಕಚ್ ಕಚ್ ಅಂತಂದು ಹೇಳಿ ಎಂಥ ಮಸ್ತ್ ಆಗತ್ತೆ ರೀ. ನೋಡ್ರಿ ಒಮ್ಮೆ ಮಾಡಿ. ಜೊತೆಗೆ ಸ್ವಲ್ಪ ಅರಿಶಿನ ಹಾಕ್ಕೊತೀನಿ. ನೋಡ್ರಿ ಕುದಿಯಾಕತೈತಿ ಈಗ. ಈಗ ನೋಡ್ರಿ ಎಲ್ಲ ನೀರು ಹೋಯ್ತು, ಅದು ಕುದ್ದೈತ್ರಿ. ಈಗ ಅದನ್ನ ಕೆಳಗೆ ಇಳ್ಕೊತೀನಿ. ಕೆಳಗೆ ಇಳ್ಕೊಂಡು ನೋಡ್ರಲ್ಲ ಹೆಂಗೆ ಬಂದೈತಿ. ಅಕ್ಕಿ ಎಲ್ಲ ಕುದ್ದು ಒಂಥರ ಅದ್ರೊಳಗೆ ತಿನ್ನೋ ಮಜಾನೇ ಬೇರೆ ಇರ್ತೈತೆ ರೀ. ಒಂದು ಸಲ ಈ ಥರ ಮಾಡಿ ನೋಡ್ರಿ, ಎಷ್ಟು ಮಸ್ತಾಗಿರ್ತೈತಿ. ಈಗ ಇದನ್ನು ಇದು ಲತ್ಕೊಂಡು ತೊಗೊಂಡು ತಿರುಗಬೇಕು ಇದನ್ನು ಬೇಷಾಗಿ. ನೋಡ್ರಲ್ಲಿ ಎಲ್ಲ ಲತ್ತಿಗುಂಡು ತೊಗೊಂಡು ಹಿಂಗೆ ಎಲ್ಲ ಪೂರ್ತಿ ಇದ್ರಲ್ಲೇ ಸ್ವಲ್ಪ ತಿರ್ಕೊಂಡೇನಿ ರೀ. ತಿರ್ಕೊಂಡ್ಮೇಲೆ ಸ್ವಲ್ಪ ಹೆಚ್ಚಿಟ್ಟಿದ್ದು ಕೊತ್ತಂಬರಿನ ಹಾಕಿ ನೋಡ್ರಿ, ಹಾಕಿ ಒಂದು ಸ್ವಲ್ಪ ಒಲೆ ಮೇಲೆ ಅಳ್ಳಿ ಬಿಡ್ಬೇಕ್ರಿ ಅದನ್ನು ಇನ್ನೊಮ್ಮೆ. ನೋಡ್ರಿ, ಒಂದು ಸ್ವಲ್ಪ ಕಿಚ್ಚೈತಿ, ಆ ಕಿಚ್ಚಿನ ಮೇಲೆ ಅಳ್ಬಿಟ್ಬಿಟ್ರೆ ಪುಂಡಿ ಪಲ್ಯ ರೆಡಿ. ನೋಡ್ರಿ, ಇಷ್ಟ ಆದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you. ರಾತ್ರಿ ನಾನು ಪುಂಡಿ ಪಲ್ಯ ತೋರಿಸಿದ್ದೆ ನಿಮ್ಗೆ, ನಿಮ್ಗೆ ಹಿಂಗೆ ಬಂದೈತೆ ನೋಡ್ರಿ. ಮತ್ತು ಅದ್ರ ಜೊತೆಗೆ ಬಿಸಿ ಬಿಸಿ ದಪ್ಪನ ರೊಟ್ಟಿ ಮಾಡಿದ್ರೆ, ತೆಳ್ಳನ ರೊಟ್ಟಿ ಪುಂಡಿ ಪಲ್ಯ ಚಲೋ ಆಗಲ್ಲ ರೀ. ದಪ್ಪನ ರೊಟ್ಟಿನಾದ್ರೆ ಇಂಥ ಮಸ್ತ್ ಆಗುತ್ತೆ ನೋಡ್ರಿ. ಮಾಡೋಣ. ನೋಡ್ರಿ, ಜಿಗಟ್ ಹಾಕೊಂಡೇನು. ದಪ್ಪನ ರೊಟ್ಟಿಗೆ ಸ್ವಲ್ಪ ಜಿಗಟ್ ಜಾಸ್ತಿ ಹಾಕ್ಬೇಕ್ರಿ. ಬರೀ ಜಿಗಟಿಗೆ ಮಾಡಿದ್ರೂ ಗಟ್ಟಿ ಉಬ್ಬಿ ರೊಟ್ಟಿ ಇಂಥ ಮಿದು ಹೋಳಿಗೆ ಬಂದ ಬರ್ತಾರೆ. ಜಿಗಟು ಜಾಸ್ತಿ ಇರ್ಲಿದ್ರ ಬರೀ ಹಿಟ್ಟು ಹಾಕೊಂಡು ಹಾಕೊಂಡ್ರೆ ರೊಟ್ಟಿ ಬಿರ್ಸಾಕವು. ನೋಡ್ರಿ, ಈಗ ಇಷ್ಟು ಜಿಗಟ್ ಹಾಕೊಂತೀನಿ. ಕೈ ಕಾಲು ಕುತ್ಕೊಳ್ಳಿ ನಾನು. ನೋಡ್ರಿ, ಒಣ ಹಿಟ್ಟು ಸ್ವಲ್ಪ ಹಾಕೋಬೇಕು. ಸ್ವಲ್ಪ ಹಾಕೊಂಡು ಬರೀ ಹಿಂಗೆ ಜಿಗಟ್ಟಿನ ಹಾಕೋಬೇಕು. ನೋಡ್ರಿ, ಹಿಂಗೆ ಬರ್ಬೇಕು. ಬಿಸಿಗೆ ಸ್ವಲ್ಪ ಗಟ್ಟಿನ ನಾದ್ಕೋಬೇಕ್ರಿ. ಈಗ ಜಿಗುಟ್ ಜಾಸ್ತಿ ಇರ್ತೈತಲ್ಲ, ಗಟ್ಟಿನ ಆಗೋದು. ಸ್ವಲ್ಪ ನೀರು ಹಾಕೊಂಡು ಆಮೇಲೆ ಮಿದ್ಕೊಳಕ್ ಬರ್ತೈತಿ. ಅಂದ್ರೆ ಮನೆಗೆ ವಯಸ್ಸಾದವ್ರು ಇರ್ತಾರಲ್ರಿ, ಅವ್ರಿಗೆ ಮತ್ತೆ ಸ್ವಲ್ಪ ಹಲ್ಲು ನೋವಿದ್ದವ್ರಿಗೆ ರೊಟ್ಟಿ ತಿನ್ನಕ್ಕೆ ಆಗ್ತಿರಂಗಿಲ್ಲಲ್ಲ, ಅವಾಗ ಹಿಂಗೆ ಮಾಡಿದ್ರೆ ಅವರು ಖುಷಿ ಇದ್ದ ತಿಂತಾರೆ. ನೋಡಿ, ಹಿಂಗೆ ಚರ ಚರನ ಹಾಕೋಬೇಕು. ಹಿಂಗೆ ಸೌಂಡ್ ಬರ್ಬೇಕ್ರಿ ಅದನ್ನ ಹಾಕೊಂಡು ಹೋವಾಗ, ಅಷ್ಟು ಜಿಗಿಟೆ ಇರ್ತೈತಲ್ಲ ಹಿಟ್ಟು. ರೊಟ್ಟಿ ಹೆಂಗೆ ಮಸ್ತ್ ಬರ್ತದೆ ನೋಡ್ರಿ, ತೋರಿಸ್ತೀನಿ ನಿಮ್ಗೆ.
ನೋಡ್ರಿ, ಈಗ ದಪ್ಪ ಐತಿ, ಇದಕ್ಕೆ ಹಾಕೊಂತೀನಿ. ಹಾಕೊಂಡು ಹಿಂಗೆ ಪಟ್ಟಾಗ ನೀರು ಹಚ್ಬೇಕು. ಅಂದ್ರೆ ಇಲ್ಲ ರೊಟ್ಟಿ ಜಾಸ್ತಿ ಬೈದು ಬಿರ್ಸಾಗ್ಬಿಡ್ತೈತಿ. ನೋಡ್ರಿ, ಅಲ್ಲೆಲ್ಲ ಗುಳ್ಳಿ ಗುಳ್ಳಿ ಬರಾಕತ್ತೈತಿ. ಇದೆ ನೋಡ್ರಿ. ಒಂದು ಕೆಲಸನೂ ಬೇಗ ಬೇಗ ಆಗತ್ತೆ. ಇಂಥದ್ದು ರೊಟ್ಟಿ ಮಾಡೋತ್ನಾಗ ಅದು ಒಂದು ರೊಟ್ಟಿ ಬೇಯಿದ್ರೆ ಒಂದು ರೊಟ್ಟಿ ಎಲ್ಲ ರೆಡಿ ಇರ್ತೈತಿ. ನೋಡ್ರಲ್ಲ, ಹಿಂಗೆ ಸುತ್ತಲೆಲ್ಲ ಹೆಂಗೆ ಉಬ್ಬಾಗತೈತಿ ದಪ್ಪನ ರೊಟ್ಟಿ. ರೊಟ್ಟಿ ಮಿದು ಆಗ್ಬೇಕಂದ್ರೆ ಬೇಯಿಸೋದಾಗಿರ್ತದೆ. ನಾವು ಭಾಳ ತನ ಬಿಟ್ಟು ಏರ್ ಬೇಯಿಸಿದ್ರೆ ರೊಟ್ಟಿ ಯಾವಾಗೂ ಮೆತ್ತಗಾಗಲ್ಲ. ನಾರ ಕಬು ಇಲ್ಲ ಅಂತ ತಿನ್ನಕ್ಕೆ ಬರಂಗಿಲ್ಲ, ವಯಸ್ಸಾದವ್ರಿಗೆ ಅಂತೂ ತಿನ್ನಕ್ಕೆ ಬರಂಗಿಲ್ಲ. ಒಂದ್ ಸ್ವಲ್ಪ ಬೇಗನೆ ತೆಗ್ದಾಕ್ಬೇಕ್ರಿ ಅದನ್ನ.
ನೋಡ್ರಿ ಹಿಂಗೆ ಸುತ್ತಲೂ ಹೆಂಗೆ ಉಬ್ತೈತಿ ಹಿಂಗೆ ರೀ. ಉಬ್ಬಿದ ರೊಟ್ಟಿ ಅಂದ್ರೆ ಈ ಥರ ಇರ್ತೈತೆ ನೋಡ್ರಿ. ಹೆಂಗೆ ಬಂದೈತಿ ಅದೇ ನೋಡ್ರಿ. ದುಂಡು ಮಾಡಿದ್ರೆ ಹಿಂಗೆ ಮಾಡಿದ್ರೆ ಹೆಂಗೆ ಉಂಡೆ ಆಗುತ್ತೆ ನೋಡ್ರಿ. ಈ ಥರ ಜಿಗಿಟ್ನಾಗ ಮಾಡಿದ್ರೆ ಒಂದು ಉಂಡೆ ಹಿಂಗೆ ಆರಾಮ್ ಮಾಡ್ಬೋದು. ಕೈಯಾಗ ಮಕ್ಕಳಿಗೆ ಮುಟಿ ಉಂಡೆ ಮಾಡ್ತಾರಲ್ರಿ, ಬಿಸಿ ಬಿಸಿ ರೊಟ್ಟಿನೂ ಹಿಂಗೆ ಸ್ವಲ್ಪ ತುಪ್ಪನಾರ ಏನಾರ ಉಪ್ಪು ಹಾಕಿ ಇದು ಮಾಡಿ ಹಿಂಗೆ ಮಿದ್ ಕೊಟ್ರೆ ಹುಡ್ರು ಆಡ್ಕೊಂತ ತಿಂತಾರೆ ನೋಡ್ರಿ. ಈಗ ರೊಟ್ಟಿ ಹಿಟ್ಟು ಆತು ನೋಡ್ರಿ ಬಿಡೋದು. ಅಂದ್ರೆ ಬೇಗ ಬೇಗ ಆಗ್ಬಿಡ್ತಾರೆ ಬೇಡ ಬೆಳೆದಾದ ಲಟ್ಸ್ಕೊಂಡು ಕೂತ್ಕೊಂಡ್ರೆ ಟೈಮ್ ಆಗುತ್ತೆ ನೋಡ್ರಿ. ಒಂದು ಕೆಲ್ಸ ರೊಟ್ಟಿ ಇಟ್ಟು ನೋಡ್ರಿ, ಕೊನೆ ರೊಟ್ಟಿ ನೋಡ್ರಿ ಅದು. ಒಂದನೇ ರೊಟ್ಟಿಲಿದೆ ಹಿಡಿದು ಕೊನೆ ರೊಟ್ಟಿ ತನಕ ಹಿಂಗ ಉಬ್ತಿರ್ತದೆ ರೊಟ್ಟಿ ನೋಡ್ರಿ. ನೋಡ್ರಿ, ಅರ್ಧ ತಾಸ್ನ್ಯಾಗ ಇಷ್ಟು ರೊಟ್ಟಿ ನೋಡ್ರಿ. ಅಕ್ಕಿ ಹಾಕಿದ್ದು ಪುಂಡಿ ಪಲ್ಯ ಹೆಂಗೈತೆ ನೋಡ್ರಿ, ಎಂತ ಮಸ್ತ್ ಬಂದೈತಿ. ದಪ್ಪನ ರೊಟ್ಟಿ, ಪುಂಡಿ ಪಲ್ಯ, ಇದು ಹಸಿ ಖಾರದ ಹಿಂಡಿ. ಅದ್ರಾಗ ಸ್ವಲ್ಪ ಎಣ್ಣೆ ಹಾಕೊಂಡು ಉಣ್ಬಿಟ್ರೆ ಮಸ್ತ್ ಬರ್ತೈತ್ರಿ ಊಟ, ಹೊಟ್ಟೆ ತುಂಬದೆ ಆಗತ್ತೆ ನೋಡ್ರಿ. ಒಂದೇ ರೊಟ್ಟಿ ತಿನ್ನೋದ್ರಾಗ ಇನ್ನೂ ಉಣ್ಬೇಕು ಅನ್ನಿಸುತ್ತೆ. ಎಷ್ಟು ಸೂಪರ್ ಬಂದೈತೆ ನೋಡ್ರಿ. ನಮಸ್ಕಾರ ಬಂಧುಗಳೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಾನು ಚೆನ್ನಾಗಿದ್ದೀನಿ ರೀ. ನೋಡ್ರಿ, ಇವತ್ತಿನ ರೆಸಿಪಿ ನಾನು ಪುಂಡಿ ಪಲ್ಯ ರೊಟ್ಟಿ ಮಾಡಾಕತ್ತೀನಿ ರೀ. ನೋಡ್ರಿ, ಮಾಡೋದು ಹೇಗೆ ಅಂತಂದು ತೋರಿಸ್ತೀನಿ, ಹೆಂಗೈತೆ ಅಂತಂದು ಹೇಳ್ರಿ. ಹೊಸ್ದಾಗಿ ನೋಡೋರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ, ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ.